ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಇವತ್ತು ನಾವೆಲ್ಲರೂ ಬೆಳಕಿನಲ್ಲಿ ಇರೋದಕ್ಕೆ ಪ್ರಮುಖವಾದಂಥ ಕಾರಣ ನಮ್ಮ ಮಾರ್ಗದಾರರು, ಅಂದರೆ ಪವರ್ ಮ್ಯಾನ್. ಇವತ್ತು ಅವರ ದಿನಾಚರಣೆ. ಈ ದಿನಾಚರಣೆ ನಿಮಿತ್ತವಾಗಿ ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಸಂತೋಷ್ ಹರ್ಪದವರು, ಕಿರಿಯ ಅಭಿಯಂತರು. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್. ಅದೇ ತೆರನಾಗಿ ಎಸ್ ಐ ಕೊಣ್ಣೂರು ಅವರಿದ್ದಾರೆ, ಮೆಕ್ಯಾನಿಕ್ ಇವರು, ಗ್ರೇಡ್ ಟು ಮೆಕ್ಯಾನಿಕ್. ಅವ್ರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತೀನಿ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ತೆರನಾಗಿ ರುದ್ರಪ್ಪ ಜೋಗಿ ಅವರು ಪವರ್ ಮ್ಯಾನ್ ಇದ್ದಾರೆ, ಅವ್ರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತೀನಿ ಸರ್. ಮೊದಲಿಗೆ ತಮ್ಮೆಲ್ಲರಿಗೂ ಕೂಡ ಪವರ್ ಮ್ಯಾನ್ ದಿನಾಚರಣೆಯ ಶುಭಾಶಯಗಳು. ಇವತ್ತಿನ ದಿನ ನಾವು ಬೆಳಕಿನಲ್ಲಿ ಇರಬೇಕು ಅಂದರೆ ಅದಕ್ಕೆ ಪ್ರಮುಖವಾದಂಥ ಕಾರಣ ನಮ್ಮ ಈ ಪವರ್ ಮ್ಯಾನ್ಗಳು. ಸಾಕಷ್ಟು ಕಷ್ಟ ನಷ್ಟಗಳು, ಮಳೆ ಇರಲಿ ಬಿಸಿಲಿರಲಿ ಎಲ್ಲವನ್ನೂ ಲೆಕ್ಕಿಸದೆ ನಮಗೆ ವಿದ್ಯುತ್ ಕೊ ವಿದ್ಯುತ್ತನ್ನು ನೀಡಿ ನಮ್ಮನ್ನು ಬೆಳಕಿನಲ್ಲಿ ಇರುವಂತೆ ಮಾಡಿದವರು ಈ ಪವರ್ ಮ್ಯಾನ್ಗಳು. ಅವ್ರ ಜೊತೆ ಇವತ್ತು ನಾವು ಒಂದು ಮಾತುಕತೆ ನಡೆಸೋಣ. ಸರ್, ಇವತ್ತು ಪವರ್ ಮ್ಯಾನ್ಗಳು ಏನೆಲ್ಲ ಕಷ್ಟ ನಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ ಅಂತ?
ಮೊದಲನೇದಾಗಿ ವಿಶ್ವ ಪವರ್ ಮ್ಯಾನ್ ದಿನಾಚರಣೆ ಶುಭಾಶಯಗಳನ್ನ ಕೋರ್ತಾ, ನನ್ನ ಇಲಾಖೆಯ ಪವರ್ ಮ್ಯಾನ್ಗಳು ಅಂದರೆ ಒಂಥರ ಸೈನಿಕರಿದ್ದ ಹಾಗೆ. ಸೈನಿಕರಿಗೆ ಎದುರುಗಡೆ ಬರೋ ಗುಂಡಿನ ದಾಳಿ ಆಗಲಿ ಏನೇ ಆಗಲಿ ಕಾಣಿಸ್ತಾ ಇರುತ್ತೆ. ಬಟ್ ನನ್ನ ಇಲಾಖೆಯ ಪವರ್ ಮ್ಯಾನ್ಗಳು ಕಾಣದಿರೋ ಶಕ್ತಿ ಜೊತೆ ಆಟವಾಡ್ತಾರೆ. ಬೆಳಗ್ಗೆಯಿಂದ ಅದೇ ಕೆಲಸಗಳನ್ನು ಮಾಡ್ತಾರೆ. ಅವರ ಜೀವದ ಹಂಗನ್ನು ತೊರೆದು ಬೇರೆಯವ್ರ ಮನೆಗೆ ಬೆಳಕಾಗೋಕ್ಕೋಸ್ಕರ ತಮ್ಮ ಒಂದು ಜೀವನವನ್ನು ಲೆಕ್ಕಿಸದೇ ಕೆಲಸವನ್ನು ಮಾಡ್ತಾ ಇರ್ತಾರೆ ಸರ್. ಒಂಥರ ಯೋಧರೇ ಇದ್ದ ಹಾಗೆ ಅಂತ ನನ್ನ ಅನಿಸಿಕೆ ಸರ್.
ಓಕೆ ಸರ್, ಕೊಣ್ಣೂರವರೇ, ದಿನಾ ಜೊತೆ ನೀವು ವಿದ್ಯುತ್ನ ಒಂದು ಜೊತೆ ಸರಸವನ್ನು ಆಡುವಂಥದ್ದು, ಅಂದರೆ ಅದರ ಜೊತೆ ಒಂದು ಫೈಟ್ ಮಾಡುವಂಥದ್ದು ಹೇಗೆ ಅನಿಸುತ್ತೆ ಸರ್ ಈ ವೃತ್ತಿ ನಿಮಗೆ ಅಂತ?
ಹ್ಞೂ ಭಾರಿ ಕಷ್ಟ ಅನ್ನಿಸ್ತದೆ ಸರ್.
ಹಾಂ,
ಕೆಲ್ಸಕ್ಕೆ ಭಾಳ ಇದು ಏನು ಶಕ್ತಿ ಬರಬೇಕು. ಭಾರಿ ಕಷ್ಟದಿಂದ ನಾವು ಕೆಲಸ ಮಾಡ್ತಾಯಿದ್ದೀವಿ ಸರ್. ಮಳೆ ಬರಲಿ, ಇದು ಬರಲಿ, ಏನಿದ್ದರೂ ಲೆಕ್ಕಿಸದೆ ನಾವು ಕೆಲಸ ಮಾಡ್ತೇವೆ.
ಓಕೆ. ರುದ್ರಪ್ಪ ಅವರೇ, ತಾವು ಪವರ್ ಮ್ಯಾನ್ ಆಗಿದ್ದೀರಿ, ಹೇಗೆ ಅನಿಸುತ್ತೆ ಕೆಲಸ?
ಸರ, ನೈಸರ್ಗಿಕವಾಗಿ ಇರತಕ್ಕಂಥದ್ದು ಸೂರ್ಯ, ನೈಸರ್ಗಿಕ ಬೆಳಕು ಸೂರ್ಯ, ಕೃತಕ ಬೆಳಕು ವಿದ್ಯುತ್. ಅದನ್ನು ನಾವು ಸಮರ್ಪಕವಾಗಿ ರೈತರಿಗೆ ನೀಡ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಈ ಕೆಲಸದಲ್ಲಿ ನಮಗೆ ಅತ್ಯಂತ ಪರಿಪೂರ್ಣತೆಯನ್ನು ಹೊಂದಬೇಕಾದರೆ ನಮ್ಮ ಮೇಲಾಧಿಕಾರಿಗಳು ಅತ್ಯಂತ ಒಂದು ಸಲಹೆ ಮೇರೆಗೆ ನಾವು ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಮತ್ತು ಈ ಕೆ ಈ ಕೆಲಸದಲ್ಲಿ ನಮಗೆ ಸಿಕ್ಕಾಪಟ್ಟೆ ಕಷ್ಟಗಳು, ಮಳೆ, ಗಾಳಿ, ಬಿಸಿಲು ಅನ್ಲಾರ್ದೇ ಎಲ್ಲೋ ಲೈನ್ಗಳು ಹರಿದು ಬಿದ್ದಿರ್ತವೆ. ಅಂಥ ಸಮಯದಲ್ಲಿ ನಾವು ಬಿಸಿಲು, ಮಳೆ, ಗಾಳಿ ಅನ್ನದೇ ಕೆಲಸ ಮಾಡ್ತಾ ಇರ್ತೀವಿ. ಅದೇ ಕ ಅದೇ ತೆರನಾಗಿ ರೈತರಿಗೆ ನಾವು ಸಮರ್ಪಕವಾಗಿ ವಿದ್ಯುತ್ತನ್ನು ಪೂರೈಸುವಲ್ಲಿ ಸಫಲರಾಗ್ತೀವಿ.
ಓಕೆ ಸರ್, ಇವಾಗ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದರೆ ನೀವು ಇಷ್ಟೆಲ್ಲ ಕಷ್ಟದ ಬದುಕಿನಲ್ಲಿ ತಾವು ಇದ್ದೀರಿ.
ಜೊತೆಗೆ ಇವತ್ತು ಹಲ್ಲೆಗಳಾಗ್ತಾ ಇರುವಂಥದ್ದು ಪವರ್ ಮ್ಯಾನ್ಗಳಲ್ಲಿ. ಏನೋ ಒಂದು ವಿದ್ಯುತ್ ಬಿಲ್ ಕೇಳಲಿಕ್ಕೆ ಹೋದರೆ ಹಲ್ಲೆಗಳು ಸಾಕಷ್ಟು ನಾವು ಮಾಧ್ಯಮದಲ್ಲಿ ನೋಡ್ತಾ ಇರ್ತೀವಿ. ಏನು ಅನ್ಸುತ್ತೆ ಸರ್ ಇದನ್ನೆಲ್ಲ ನೋಡಿ, ಇಷ್ಟೆಲ್ಲ ಮಾಡಿದರೂ ಕೂಡ ಜನ ನಮ್ಮನ್ನ ಹಿಂಗೆ ಮಾಡ್ತಾರಲ್ಲ ಅಂತ ಹೇಳಿ?
ನಮ್ಮ ಸೇವೆನೇ ಹಾಗೆ ಸರ್. ನಮ್ಮ ಸೇವೆ ಎಲೆಮರೆ ಕಾಯಿ ಹಾಗೆ ಸರ್. ನಾವು ಬ ಸೇವೆ ಮಾಡೋದು ಅವ್ರಿಗೆ ಕಾಣಿಸ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ನಮ್ಮ ಸೇವೆ ಏನಂದರೆ ಅವ್ರ ಮನೆಗೆ ಬೆಳಕಾಗಬೇಕು, ಅದು ನಮ್ಮ ಮೂಲ ಉದ್ದೇಶ ಸರ್. ಸೇವೆ ನಮ್ಮ ಸುಯೋಗ ಅಂತ ಹೇಳಿ ನಾವು ಇಲ್ಲಿ ಬಂದು ಕೆಲಸ ಮಾಡ್ತಿರ್ತಾರೆ ಸರ್ ನನ್ನ ಇಲಾಖೆ ಪವರ್ಮೆನ್ಗಳು. ಈಗ ನೀರು, ಗಾಳಿ, ಬೆಳಕು ಹೇಗೆ ಸರ್, ನನ್ನ ಇಲಾಖೆ ವಿದ್ಯುತ್ ಒಂದು ಮನೆಯಲ್ಲಿ ಸ್ಟಾರ್ಟ್ ಆಗೋ ಮಿಕ್ಸಿಯಿಂದ ಹಿಡ್ಕೊಂಡು ದೊಡ್ಡ ದೊಡ್ಡ ಇಂಡಸ್ಟ್ರಿಗಳಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ವಿದ್ಯುತ್ ಅಷ್ಟು ಅವಶ್ಯಕತೆ ಇದೆ. ಆದರೂ ಕೂಡ ನಮ್ಮ ಜನಗಳಿಗೆ ಅದೊಂದು ಯಾಕೆ ಅರ್ಥ ಆಗ್ತಿಲ್ಲ ಅಂತ ನನ್ನೊಂದು ಇದಿದೆ ಸರ್. ಇಷ್ಟೆಲ್ಲ ಕಷ್ಟಪಟ್ಟು ನಾವು ವಿದ್ಯುತ್ತನ್ನು ಕೊಡ್ತಾ ಇದ್ದೀವಿ, ಅವರು ಅದನ್ನು ಸದುಪಯೋಗ ತಗೋತಾರೆ. ಆದರೆ ಅದೇ ಥರ ಸದುಪಯೋಗ ತಗೊಂಡಾಗ ಅದರ ತಕ್ಕ ಹಾಗೆ ನಮಗೆ ಬರಬೇಕಾದ ಬಾಕಿ ವಸೂಲಾತಿಗೆ ಹೋದಾಗ ನಮ್ಮ ಪವರ್ಮೆನ್ಗಳಿಗಾಗಲಿ ನಮ್ಮ ಅಧಿಕಾರಿಗಳಿಗಾಗಲಿ ಅಷ್ಟೇ ಒಂದು ಪ್ರೀತಿ ವಿಶ್ವಾಸದಿಂದ ಕಟ್ಟಿಬಿಟ್ರೆ ನಮ್ಗೆ ಯಾವುದೂ ಈ ಥರ ತೊಂದರೆ ಆಗೋದಿಲ್ಲ ಸರ್. ಮುಂದಿನ ದಿನಗಳಲ್ಲಿ ಜನಗಳು ಇದನ್ನು ಅರ್ಥಕೊಂಡು ನಮ್ಮ ಸೇವೆಯನ್ನು ಒಪ್ಪಿಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಇಲಾಖೆಗೆ ಜಾಸ್ತಿ ಸ್ಪಂದನೆ ನೀಡಿ ನಾವು ಮನೆ ಬಾಗಿಲಿಗೆ ಹೋಗೋಕ್ಕಿಂತ ಮುಂಚೆನೇ ಅವರಾಗ ಅವರೇ ಬಂದು ನಮಗೆ ಕರೆಂಟ್ ಬಿಲ್ಲನ್ನು ಕಟ್ಟಿದರೆ ಒಳಿತು ಸರ್. ಹಾಗಾಗಿ ನಾವು ಎಲ್ಲ ವೆಬ್ಸೈಟ್ಗಳಲ್ಲಾಗಲಿ, ಫೋನ್ಪೇಗಳಲ್ಲಾಗಲಿ, ಗೂಗಲ್ ಪೇಗಳಲ್ಲಾಗಲಿ ಎಲ್ಲ ಆನ್ಲೈನ್ ಫೆಸಿಲಿಟಿಗಳನ್ನು ನಮ್ಮ ಇಲಾಖೆ ಒದಗಿಸಿಕೊಟ್ಟಿದೆ ಸರ್. ಹಾಗಾಗಿ ಎಲ್ಲರಲ್ಲೂ ಎಲ್ಲ ಜನಗಳಲ್ಲೂ ಒಂದು ಸವಿನಯ ಪ್ರಾರ್ಥನೆ ಏನಂತಂದರೆ, ನಮ್ಮ ಇಲಾಖೆಯಲ್ಲೂ ಒಳ್ಳೆ ಕೆಲಸಗಾರಿದ್ದೀವಿ, ಕೆಲ ನಿಮ್ಗೆ ಎಲ್ಲ ಮನೆಗಳಿಗೂ ವಿದ್ಯುತ್ತನ್ನು ಸ ನಾವು ಕೊಡ್ತಾ ಇದ್ದೀವಿ. ದಯವಿಟ್ಟು ನಾವು ನಿಮ್ಮ ಮನೆ ಬಾಗಿಲು ಬರೋಕ್ಕಿಂತ ಮುಂಚೆನೇ ನಮಗೆ ವಿದ್ಯುತ್ ಬಿಲ್ಲನ್ನು ಕಟ್ಟಿ ಸಹಕರಿಸಬೇಕು ಅಂತ ಕೇಳ್ಕೊತೀನಿ ಸರ್.
ಸರ್, ಈಗ ನೀವು ಹೇಳಿದ್ರಿ ಒಂದು ಮಾತನ್ನು ಆರಂಭದಲ್ಲಿ ಹೇಳಿದ್ರಿ, ಸೈನ್ಯದಲ್ಲಿರುವಂಥ ಒಬ್ಬ ಸೈನಿಕರಿಗೆ ಎದುರಾಳಿ ಕಾಣ್ತಾ ಇರ್ತಾನೆ, ಆದರೆ ನಮ್ಮ ಪವರ್ ಮ್ಯಾನ್ಗಳಿಗೆ ಅದು ಕಾಣ್ತಾ ಇರೋದಿಲ್ಲ.
ಎಸ್ ಸರ್, ಹೌದು ಹೌದು ಸರ್, ಕಾಣಿಸ್ತಾ ಇರಲ್ಲ ಸರ್. ಹೌದು
ಸೊ ಈ ಎಲ್ಲ ನಿಟ್ಟಿನಲ್ಲಿ ನಿಮ್ಮ ಪವರ್ ಮ್ಯಾನ್ಗಳಿಗೆ ಏನೆಲ್ಲ ಎಕ್ವಿಪ್ಮೆಂಟ್ ಅಂದರೆ ಸ ಸುರಕ್ಷತಾ ಸಲಕರಣೆಗಳನ್ನು
ಸರ್, ನಾವು ಹೌದು, ತಾವು ಕೇಳೋ ಪ್ರಶ್ನೆ ಒಳ್ಳೆಯದು ಸರ್.
ಏನೆಲ್ಲ ಒದಗಿಸ್ತೀರಿ ಅಂತ ಸರ್?
ನಾವು ಸ ಸುರಕ್ಷತಾ ಕ ಸಲಕರಣೆಗಳಂದರೆ ಹೆಲ್ಮೆಟ್ ಕೊಡ್ತೀವಿ ಸರ್. ಆ ಹೆಲ್ಮೆಟಲ್ಲಿ ಅವ್ರಿಗೊಂದು ಡಿವೈಸ್ ಇರುತ್ತೆ ಸರ್. ಆ ಡಿವೈಸು ಮೇಲ್ಗಡೆ ಲೈನ್ ಸ್ಟಾರ್ಟ್ ಇದ್ದರೆ ಬ್ಲಿಂಕ್ ಆಗುತ್ತೆ ಸರ್, ಸೌಂಡ್ ಮಾಡುತ್ತೆ. ಆ ಸೌಂಡ್ ಮುಖಾಂತರ ಅವ್ರಿಗೆ ಗೊತ್ತಾಗುತ್ತೆ ಲೈನ್ ಚಾರ್ಜ್ ಇದೆಯೋ ಅದೆಲ್ಲ ಗೊತ್ತಾಗುತ್ತೆ. ಆಮೇಲೆ ಗಮ್ ಬೂಟ್ಸ್ ಅಂತ ಕೊಡ್ತೀವಿ ಸರ್, ಹ್ಯಾಂಡ್ ಗ್ಲೌಸ್ ಕೊಡ್ತೀವಿ. ಆಮೇಲೆ ಅರ್ತ್ ಮಾಡೋಕ್ಕೆ ಸರ್, ಲೈನು ಸ್ಟಾಪ್ ಮಾಡಿ ಅರ್ತ್ ಮಾಡೋಕ್ಕೆ ಅಂತ ಅರ್ಥಿಂಗ್ ರಾಡ್ಗಳನ್ನು ಕೊಡ್ತೀವಿ ಸರ್, ಹ್ಯಾಂಡ್ ಗ್ಲೌಸ್ಗಳು ಕೊಡ್ತೀವಿ. ಈ ಥರ ಎಲ್ಲ ಸಲಕರಣೆಗಳನ್ನು ಅವ್ರಿಗೆ ವಿತರಿಸಿರ್ತೀವಿ ಸರ್. ವಿತರಿಸಿದಾದಮೇಲೆ ಆ ಸಲಕರಣೆಗಳ ಮುಖಾಂತರ ಕಾರ್ಯನಿರ್ವಹಿಸ್ತಾರೆ ಸರ್.
ಓಕೆ ಸರ್, ಅದರ ಜೊತೆಗೇ ಈಗ ಪವರ್ ಮ್ಯಾನ್ಗಳು ಸಾಕಷ್ಟು ಇತ್ತೀಚಿನ ದಿನಗಳಲ್ಲಿ ನಮಗೆ ಮಾನಸಿಕ ಒತ್ತಡ ಆಗ್ತಾ ಇದೆ ಅಧಿಕಾರಿಗಳಿಂದ. ಅಂತಂದರೆ ಇಂಥ ಒಂದು ಕಾಣದ ಶಕ್ತಿಯ ಜೊತೆ ಹೋರಾಟ ಮಾಡುವಾಗ ಮಾನಸಿಕ ಸ್ಥೈರ್ಯ ಕೂಡ ಬಹಳ ಮುಖ್ಯ ಆಗಿರುವಂಥದ್ದು. ಈ ಮಾನಸಿಕ ಸ್ಥೈರ್ಯವನ್ನು ತುಂಬುವಂಥ ಕೆಲಸ ಯಾವ ರೀತಿಯಾಗಿ ಮಾಡ್ತೀರಿ ಪವರ್ ಮ್ಯಾನ್ಗಳಿಗೆ, ಯಾವ ರೀತಿ ಪ್ರೋತ್ಸಾಹವನ್ನು ಕೊಡುವಂಥ ಕೆಲಸ ಮಾಡ್ತೀರಿ?
ಹೌದು ಹೌದು ಸರ್. ಸರ್, ನಾವು ನಮ್ಮ ಇಲಾಖೆಯಲ್ಲಿ ನಾವು ಎಲ್ಲ ಪವರ್ ಮ್ಯಾನ್ಗಳಿಗೆ ಒಂದು ಸ್ಫೂರ್ತಿದಾಯಕ ಅಂದರೆ ಅವರ ಎಲ್ಲ ಕಷ್ಟಗಳಲ್ಲೂ ಅವರ ನೋವುಗಳಲ್ಲಿ ನಾವು ಜೊತೆಯಾಗಿರ್ತೀವಿ ಸರ್. ನಮ್ಮದೇ ಆದಂಥ ಇಲಾಖೆಯಲ್ಲಿ ಬಹಳ ಜನಗಳಿಗೆ ನೀವು ಹೇಳ್ದಾಗೆ ಅವ್ರಿಗೆ ಪ್ರೆಷರ್ ಜಾಸ್ತಿ ಇದೆ, ಅವ್ರಿಗೆ ಮಾನಸಿಕವಾಗಿ ಒತ್ತಡದಲ್ಲಿದ್ದಾರೆ. ಆ ವರ್ಕ್ ಪ್ರೆಷರು ಹಾಗೆ ಇದೆ. ಮೊದಲಿನ ಥರ ಈಗ ಇಲ್ಲ. ಯಾಕಂದರೆ ಒಂದು ಹತ್ತು ನಿಮಿಷ ಸಪ್ಲೈ ಹೋದ್ರೂ ಒಂದು ನೂರು ಕಾಲ್ಸ್ಗಳು ಬರ್ತಾಯಿದೆ. ಎಲ್ಲರೂ ಫೋನ್ಗಳು ಮಾಡಿ ಅವ್ರಿಗೆ ಒತ್ತಡನ ಹೇರ್ತಾ ಇರ್ತಾರೆ. ಅವರ ಸಮಾಧಾನಕ್ಕೋಸ್ಕರ ನಾವೇನು ಮಾಡ್ತಿದ್ದೀವಿ, ಜೊತೆಗೆ ಇದ್ಕೊಂಡು ಅವ್ರಿಗೆ ಒಂದು ಒಳ್ಳೆಯ ಮಾರ್ಗದರ್ಶನ ನೀಡ್ತಾ ನಮ್ಮ ಅದೇ ಮೇಲಾಧಿಕಾರಿಗಳ ಮಾರ್ಗದರ್ಶನ ತಗೊಂಡು ಅವ್ರಿಗೆ ಏನು ಪ್ರೆಷರ್ ಕಡಿಮೆ ಮಾಡೋಕೆ ಏನು ಬೇಕು ಆ ಥರ. ಅಂದರೆ ಈಗ ಹೊಸದಾಗಿ ರಿಕ್ರೂಟ್ಮೆಂಟ್ ಆದಾಗ ಆಯಾ ಜಾಗಗಳಿಗೆ ಎಲ್ಲಿ ಪ್ರೆಷರ್ ಜಾಸ್ತಿ ಇರುತ್ತೆ ಅಲ್ಲಲ್ಲಿ ಬೇರೆ ಬೇರೆ ಜಾಗಗಳಲ್ಲಿ ಬೇರೆ ಬೇರೆ ನಮ್ಮ ಬೇರೆ ಸ್ಟಾಫ್ಗಳನ್ನು ಅಲ್ಲಿ ಡೈವರ್ಟ್ ಮಾಡಿ ಅವ್ರ ಪ್ರೆಷರ್ನ ಕಡಿಮೆ ಮಾಡೋಕ್ಕೆ ನಮ್ಮ ಅಧಿಕಾರಿಗಳ ಸಲಹೆ ಮುಖಾಂತರ ಮಾಡ್ತೀವಿ ಸರ್.
ಓಕೆ ಸರ್, ನಾನು ಕೊಂಡೂರವ್ರು ಕೇಳ್ತೀನಿ ಸರ್, ನೀವು ಗ್ರೇಡ್ ಟು ಮೆಕ್ಯಾನಿಕ್ ಆಗಿದ್ದೀರಿ.
ಹ್ಞೂ.
ಸೊ ಯಾವ ರೀತಿ ಪ್ರೆಷರ್ ಇರುತ್ತೆ ಸರ್? ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮ್ಗೆ ಯಾವ ರೀತಿ ಫೋನ್ಗಳು ಕರೆ ಬರುತ್ತೆ, ಕರೆ ಬಂದಾಗ ಯಾವ ರೀತಿಯಾಗಿ ಅದನ್ನು ಆಪ್ರೇಟ್ ಮಾಡ್ತೀರಿ ಅಂತ?
ಎಷ್ಟು ಫೋನ್ ಬಂದ್ರೂ ನಾವು ಒಂದು ಸೈಲೆಂಟಾಗಿ ಅವ್ರಿಗೆ ನಿಭಾಯಿಸಿ, ಯಾವುದೇ ಕೆಲಸ ಒತ್ತಡ ಇದ್ರೂ ಅವ್ರ ಜೊತೆ ಜಾಸ್ತಿ ಇದನ್ನು ಮಾಡೋಂಗಿಲ್ಲ ಸರ. ಅವ್ರು ಹೆಂಗೆ ಹೇಳಿರ್ತಾರಲ್ಲ ಅದೇ ರೀತಿನ ಅವರ ಕಂಪ್ಲೇಂಟ್ ಅಟೆಂಡ್ ಮಾಡಿ ಅವರಿಗೆ ವಿದ್ಯುತ್ ಒದಗಿಸಿ ಕೊಡ್ತೇವೆ ಸರ್.
ಓಕೆ, ಜೊತೆಗೆ ಇದೊಂದು ಚಾಲೆಂಜಿಂಗ್ ಜಾಬ್ ಸರ್, ಯಾಕಂದರೆ ಲೈಫ್ ರಿಸ್ಕಿ ಜಾಬ್ ಇರೋದು.
ಹೌದು ಸರ್. ಹ್ಞೂ ಹಾಂ ಸರ್.
ಯಾಕಂದರೆ ಇದರಲ್ಲಿ ಕಾರಣದ ಶಕ್ತಿಯ ಜೊತೆ ಹೋರಾಟವನ್ನು ನಡೆಸ್ತಿರುವಂಥವ್ರು ತಾವು.
ಹಾಂ, ಹೌದು ಹೌದು ಸರ್.
ಮನೆಯಲ್ಲಿ ಏನು ಹೇಳ್ತಾರೆ ಸರ್, ಈ ಉದ್ಯೋಗಕ್ಕೆ ಹೋಗ್ತೀನಿ ಅಂದರೆ ನೀವು ಮೊದಲು?
ಯಾವುದೂ ಹಬ್ಬ ಮಾಡೋಂಗಿಲ್ಲ ಸರ್ ನಾವು. ನಾವು ಹಬ್ಬ ಮಾಡಿದ್ರು ಅಲ್ಲೇ ಆಫೀಸ್ನಾಗನ ಮಾಡ್ಬೇಕು ಸರ್.
ಹಾಂ
ಆ ರೀತಿ ಅಷ್ಟು ಪ್ರೆಷರ್ ಇದ್ದರೂ ನಾವು ಮನೆ ಹಬ್ಬ ಬಿಟ್ಟು ಎಲ್ಲರಿಗೂ ನಾವು ಬೆಳಕು ಕೊಡೋ ವ್ಯವಸ್ಥೆ ಮಾಡ್ತೇವೆ.
ಹಾಂ ಸಾರ್ವಜನಿಕ ಸೇವೆಯನ್ನು ಮಾಡ್ತೀರಿ, ಅದು ಖುಷಿ ಇದೆ.
ಹ್ಞೂ ಸರ್, ಅದ್ರಾಗ ನಮ್ಗೆ ನೆಮ್ಮದಿ ಐತೆ ಸರ್. ನಾವು ಮನೆ ಹಾಂ ಅವ್ರಿಗೆ ನೆಮ್ಮದಿ ಇದ್ರೆ ನಮಗೂ ನೆಮ್ಮದಿ ಸರ್.
ಕೊಣ್ಣೂರವ್ರು ಎಷ್ಟು ವರ್ಷ ಆಯಿತು ನೀವು ಸೇವೆಯನ್ನು ಸಲ್ಲಿಸ್ಲಿಕ್ಕೆ?
ನಾನು ಹದಿನ ಹದಿನಾರು ವರ್ಷ ಆಯ್ತು ಸರ್. ಹ್ಞೂ ಸರ್.
ಹದಿನಾರು ವರ್ಷ ಆಯ್ತು. ಹದಿನಾರು ವರ್ಷ ಜಾಯಿನ್. ಏನು ಈಗ ಕೆ ಬಿ ಎಲ್ ಕೆಲಸ ಸಿಕ್ತು, ಮನೇಲಿ ಏನಾದರೂ ಬೇಡ ಬಿಡಪ್ಪ ಅದೇನು ಮಾಡ್ತೀಯಾ, ಕರೆಂಟ್ ಜೋಡಿ ಕೆಲಸ ಬೇಡ ಅಂತೇನಾದರೂ ಅಂದ್ರೆ ಅಥವಾ ಹೋಗುವಂಥದ್ದು?
ಇಲ್ಲ ಸರ್, ನನಗೆ ಮೊದಲಿಂದನೂ ಇದ್ರ ಮೇಲೆ ಭಾಳ ಇಂಟ್ರೆಸ್ಟ್ ಐತೆ ಸರ್.
ಹಾಂ,
ಹಾಂ, ಒಟ್ಟು ಈ ಕೆಲಸದಾಗ ನನಗೆ ಭಾಳ ಹೆಮ್ಮೆ ಐತೆ ಸರ್.
ಓಕೆ,
ಹಾಂ, ನಾ ಮನೆ ಫಂಕ್ಷನ್ ಬಿಡ್ತೇನೆ ಹೊರತು ಕೆಲಸ ಬಿಡಂಗಿಲ್ಲ.
ಕೆಲಸ ಬಿಡೋದು, ಸಾರ್ವಜನಿಕ ಸೇವೆ ನಿಮ್ಮ ಜೀವಾಳ.
ಹಾಂ, ಅದು ಅದು ನನ್ಗೆ ಗುರಿ ಸರ್.
ಓಕೆ,
ನಮ್ಗೆ ಅದ್ರಾಗ ಶ ಹೆಚ್ಚಿಗೆ ನೆಮ್ಮದಿ ಸರ, ಸಂತೋಷ ಐತೆ.
ರುದ್ರಪ್ಪ ಅವರೇ, ತಮ್ಮ ಊರು ಯಾವುದು?
ನಮ್ಮೂರು ತೋರಣಗಟ್ಟಿ ಸರ್.
ಹಾಂ, ಹೇಗೆ ಯಾವಾಗ ಜಾಯ್ನ್ ಆದ್ರಿ ಕೆಲಸಕ್ಕೆ?
ಸರ್, ನಾವು ಡಿಸೆಂಬರ್ ಎರಡು ಸಾವಿರದ ಹದಿನೈದು ಹದಿನೇ ಡಿಸೆಂಬರ್ ಹದಿನೆಂಟರಲ್ಲಿ ಜಾಯ್ನ್ ಆದೀವಿ ಸರ್.
ಹಾಂ, ಹೇಗಿದೆ ಬ್ರದರ್ ಕೆಲಸ ಇದು ಅಂತ?
ಸರ್, ತುಂಬ ಕಷ್ಟವಾದ ಕೆಲಸ ಸರ್ ಇದು ರೀ.
ಹ್ಞೂ,
ಯಾಕಂತಂದರೆ ರೈತರು ಸಿಕ್ಕಾಪಟ್ಟೆ ಅವ್ರಿಗೆ ತೊಂದರೆ ಇರ್ತವೆ ಸರ್.
ಓಕೆ, ಹೌದು
ರೈತರೇ ದೇಶದ ಬೆನ್ನೆಲುಬು. ಅದಕ್ಕೋಸ್ಕರವಾಗಿ ನಾವು ವಿದ್ಯುತ್ತನ್ನು ಸರಿಯಾಗಿ ಪ್ರಮಾ ಸರಿಯಾಗಿ ಪೂರೈಸಿದಲ್ಲಿ ಮಾತ್ರ ಅವರು ಬೆಳೆಗಳನ್ನು ಚೆನ್ನಾಗಿ ಬೆಳೆಯೋಕೆ ಸಾಧ್ಯ ರೀ.
ಹೌದು, ಖಂಡಿತ.
ಅದಕ್ಕೆ ಅದಕ್ಕೋಸ್ಕರ ಸರ್ ನಾವು ವಿದ್ಯುತ್ತನ್ನು ಸರಿಯಾಗಿ ಅವರಿಗೆ ಪೂರೈಸಿ ಪೂರೈಸ್ತೀವಿ ಅಂತ ಹೇಳ್ತಾ, ಇದು ಭಾಳ ಅಂದ್ರೆ ಭಾಳ ಕ್ರಿಟಿಕಲ್ ಕೆಲಸ ಐತೆ ಸರ್.
ಹ್ಞೂ,
ನಮ್ಮ ಜೀವದ ಹಂಗನ್ನು ತೊರೆದು ನಾವು ಕೆಲಸ ಮಾಡ್ತಾ ಇರ್ತೀವಿ ರೀ.
ಓಕೆ,
ಅದ್ರಾಗ ಫೋನ್ ಕಾಲ್ಸ್ ಅಂತ್ರಿ ಸಿಕ್ಕಾಪಟ್ಟೆ ಬರ್ತಿರ್ತಾವೆ ರೀ. ಅವ್ರಿಗೆ ನಯ ವಿನಯತೆಯಿಂದ ನಾವು ರೈತರಿಗೆ ಸಮಾಧಾನವಾಗಿ ಹೇಳಿ ತಿಳಿಸಿ ಈ ಥರನಾಗಿ ಲೈನ್ ಬರ್ತದಪ್ಪ ಅಂತ ಹೇಳಿ ಹೇಳಿ ಹೇಳುತ್ತಾ ಅವ್ರನ್ನ
ಹಾಂ,
ಸಮಾಧಾನ ಪಡಿಸಿ.
ಸಮಾಧಾನದಿಂದ ಸಮಾಧಾನ ಪಡಿಸ್ತೀವಿ ರೀ.
ಓಕೆ. ಮನೇಲಿ ಏನಂದ್ರು ಸರ್ ರುದ್ರಪ್ಪ ಅವರು ತಾವು ಕೆ ಬಿಗೆ ಜಾಯ್ನ್ ಆಗ್ತೀನಿ ಅಂತ ಹೇಳಿದಾಗ ಏನಂದರು?
ಇದು ಕಷ್ಟದ ಕೆಲಸ ಐತಪ್ಪ, ಯಾಕಂದರೆ ಜೀವದ ಜೊತೆ ಆಟ ಇದು.
ಖಂಡಿತ.
ಅದಕ್ಕೋಸ್ಕರವಾಗಿ ನೋಡಪ್ಪ, ಮತ್ತು ಹೊಲ ಹೊಲಗಳಲ್ಲಿ ಮಾಡಿದರೆ ಚಲೋ ಚೆನ್ನಾಗಿರುತ್ತೆ, ಇದು ಬ ತುಂಬ ಕಷ್ಟದ ಕೆಲಸ ಅಂತ ಹೇಳಿದ್ರು ರೀ.
ಹ್ಞೂ.
ಆದರೆ ನಮಗೆ ಸಾರ್ವಜನಿಕರ ಸೇವೆ ಮಾಡುವುದೊಂದು ಇದೊಂದು
ಸೌಭಾಗ್ಯ.
ಆ ಕೆಲಸದಾಗ ಖುಷಿ ಸರ್ ನಾವು.
ಸೌಭಾಗ್ಯ ರೀ.
ಓಕೆ, ಕಾಯಕದಲ್ಲಿ ಕೈಲಾಸ
ಹಾಂ, ಅವರೆಲ್ಲ
ಇದೊಂದು
ಕಾಣ್ತಾ ಇದ್ದೀರ.
ನೆಮ್ಮದಿಯಾಗಿ ಹಾಂ ಮಾಡಿದ್ರಂದ್ರೆ ಅದು ನಮ್ಗೆ ಖುಷಿ.
ಓಕೆ, ಖುಷಿ ಅನ್ಸುತ್ತಾ ಸರ್ ಈ ಕೆಲಸ ಮಾಡೋದ್ರಿಂದ?
ನಮ್ಮ ಹಾಂ, ಖುಷಿ ಅನಿಸ್ತದೆ ಸರ್.
ಖುಷಿ ಅನಿಸುತ್ತೆ ಸರ್.
ಇವತ್ತು ಪವರ್ ಮ್ಯಾನ್ ಡೇ ಇದೆ ಸರ್, ಏನು ಹೇಳ್ತೀರಿ, ಹೇಗೆ ಮಾಡಿದ್ರಿ ಆಫೀಸಲ್ಲಿ ಸೆಲೆಬ್ರೇಷನ್?
ಹಾಂ ಸರ್. ಎಲ್ಲ ತುಂಬ ಚೆನ್ನಾಗಿ ಮಾಡೀವಿ ಸರ್.
ಹಾಂ,
ನಮ್ಮದು ಪ ಸೆಲೆಬ್ರೇಷನ್ ಮಾಡೋಕ್ಕಿಂತ ಅವ್ರಿಗೆ ಲೈನ್ ಕರೆಕ್ಟ್ ಹೋದ್ರೆ ಹಾಂ ಏನೂ ಏನೂ ಪ್ರಾಬ್ಲಮ್ ಆಗಲಿಲ್ಲ ಅಂದ್ರೆ ಅದು ಖುಷಿ ಸರ್.
ಯಾವುದೇ ವ್ಯರ್ಥ ವ್ಯಥೆ ಆಗಲಾರ್ದಾಗೆ. ಓಕೆ, ಖುಷಿ ಅನಿಸುತ್ತೆ ಕೆಲಸ ಸರ್.
ಹಾಂ ಹಾಂ ಸಖತ್ತು ಖುಷಿ ಅನ್ಸತ್ತೆ.
ಓಕೆ ಸರ್, ಹೇಗಿದೆ ಈಗ ಎಲ್ಲ ಒತ್ತಡ? ಅಧಿ ಅಧಿಕಾರಿಗಳು ಹೇಗೆ ಜೊತೆ ನಿಮ್ಮ ಜೊತೆ ವರ್ತನೆ ಮಾಡ್ತಾರೆ?
ಅಧಿಕಾರಿಗಳ ಒತ್ತಡ ಇದ್ದರೂ, ರೈತರ ಒತ್ತಡ ಇದ್ರೂ ಸಮಾಧಾನದಿಂದ ಸೇಫ್ಟಿಯಾಗಿ ಕೆಲಸ ಮಾಡ್ತೇವೆ ಸರ್.
ಅಧಿಕಾರಿಗಳು ತಮಗೆ ಸಪೋರ್ಟಿವ್ ಆಗಿದ್ದಾರೆ?
ಅಧಿಕಾರಿಗಳು ಅವರು ಇದನ್ನು ಮಾಡ್ತಿರ್ತಾರೆ ಸರ್, ಸಲಹೆ ಕೊಡ್ತಿರ್ತಾರೆ ಸರ್, ಹೇಳ್ತಿರ್ತಾರೆ ಸರ, ರೈತರ ಜೊತೆ ಚೆಂದಾಗಿ ಹೊಂದಾಣಿಕೆ ಮಾಡ್ಕೊರಿ, ಅವ್ರು ಹೇಳಿದ ಕೆಲಸ ಮಾಡಿರಿ, ಅವ್ರ ಜೊತೆ ಒಟ್ಟು ಒಂದು ಮಾನವೀಯತೆ ದೃಷ್ಟಿಲಿ ಇದನ್ನು ಮಾಡಿರಿ ಅಂತಂದು ಅವ್ರದ್ದು ಸಲಹೆ ಕೊಡ್ತಿರ್ತಾರೆ ಸರ್.
ಏನು ಹೇಳ್ತೀರಿ ನಿಮ್ಮ ಮೇಲಾಧಿಕಾರಿಗಳ ಬಗ್ಗೆ ಏನು ಹೇಳ್ತೀರಿ? ಹ್ಞೂ. ಹಾಂ ಸರ್, ಈಗ ಹೇಳ್ತಾ ಇದ್ರು ಕಾಲ್ಗಳು ಕರೆ ಕರೆಗಳು ಜಾಸ್ತಿ ಬರ್ತದೆ.
ಹಾಂ ಸರ್.
ಸಹಾಯವಾಣಿ ಅಂತ ಏನಾದರೂ ಇದೆಯಾ ಸರ್ ತಮ್ಮದು? ಏನು ಕೆಲಸ ಮಾಡುತ್ತೆ ಸರ್?
ಇದೆ ಸರ್, ಇದೆ ಸರ್. ನಮ್ಮ ಇಲಾಖೆಯ ಸಹಾಯವಾಣಿಗಳು ಇದ್ದಾವೆ sir. One nine one two ಆ ಸಹಾಯವಾಣಿಗೆ ಕರೆ ಮಾಡಿ ಅಲ್ಲಿ ಇಲ್ಲಿ ನಮ್ದು ಏನಾದ್ರು ಸಮಸ್ಯೆಗಳಿದ್ದರೆ ಆ ತಕ್ಷಣಕ್ಕೆ ಫೋನ್ ಕನೆಕ್ಟ್ ಆಗಿಲ್ಲ ಅಂತಂದ್ರೂ, ಅಥವಾ ದಿಢೀರ್ನೆ ಯಾವುದೋ ಒಂದು ವೈರ್ ಕಟ್ ಆಗೋದಾಗಲಿ, ಮತ್ತೊಂದು ಏನೋ ಸಮಸ್ಯೆ ಆದಾಗ ಟ್ರಾನ್ಸ್ಫಾರ್ಮರ್ ಬೆಂಕಿ ಹತ್ಕೊಳ್ಳೋದಾಗಲಿ, ಆ ಥರ ಆದಾಗ ಯಾವುದೋ ಲೈನ್ ಸಿಗಲಿಲ್ಲ ಅಂತಂದರೆ ಒನ್ ನೈನ್ ಒನ್ ಟು ನಮ್ಗೆ ಕರೆ ಮಾಡಿದರೆ ಸರ್, ಅವರು ಅಲ್ಲಿಂದ ಶಾಖಾಧಿಕಾರಿಗಳಿಗೆ, ಆ ಶಾಖೆಗೆ ಸಂಬಂಧಪಟ್ಟ ಶಾಖಾಧಿಕಾರಿಗಳಿಗೆ ಫೋನ್ ಮುಖಾಂತರ ಕನೆಕ್ಟ್ ಮಾಡಿ ಅಲ್ಲಿ ಮಾತಾಡಿದ ತಕ್ಷಣ ನಮ್ಮ ಪವರ್ ಮ್ಯಾನ್ಗಳಿಗೆ ನಾವು ಮಾತಾಡಿ ಆ ಜಾಗಕ್ಕೆ ತಕ್ಷಣದಲ್ಲಿ ಕಳಿಸುವಂಥ ವ್ಯವಸ್ಥೆ ಇದೆ sir.
ಹಾಂ, Okay
One nine one two ಅಂತ ನಮ್ಮ ಸಹಾಯವಾಣಿ ಇದೆ ಸರ್.
ಸರ್, ಈಗ ಹೇಳ್ತಾ ಇದ್ರಿ ಕಾಣದ ಶಕ್ತಿಯ ಜೊತೆ ನಾವು ಹೋರಾಟ ನಡೆಸ್ತೀವಿ ಅಂದರೆ ಪವರ್ ಮ್ಯಾನ್ಗಳಿಗೆ ಏನಾದರೂ ವಿಮೆ ಸೌಲಭ್ಯವನ್ನು ನೆಲೆಸಿರುವಂಥದ್ದು, ಅಂದರೆ ಈ ಕಂಬವನ್ನು ಹತ್ತಿದಾಗಲಿ ಅಥವಾ ಯಾವುದೋ ಒಂದು ವಿದ್ಯುತ್ ವ್ಯತ್ಯಯ ಆದಂಥ ಅದನ್ನು ರಿಪೇರಿ ಅಥವಾ ದುರಸ್ತಿ ಕಾರ್ಯ ಮಾಡುವಾಗ ಏನಾದರೂ ಅಪಘಾತಗಳು ಸಂಭವಿಸಿದರೆ ಅವರಿಗೆ ಯಾವೆಲ್ಲ ಸೌಲಭ್ಯವನ್ನು ಸರ್ಕಾರ ಒದಗಿಸ್ತಾ ಇರೋದು ಅಂತ?
ಎಸ್ ಸರ್, ನಮ್ಮ ಇಲಾಖೆಯಿಂದ ಅವ್ರಿಗೆ ಆಗುವಂಥ ಎಲ್ಲ ವೆಚ್ಚಗಳನ್ನು ನಮ್ಮ ಇಲಾಖೆನೇ ಭರಿಸ್ ಭರಿಸುತ್ತೆ ಸರ್. ಅಪಘಾತಗಳಾದಾಗ ಸಡನ್ನಾಗಿ ನಾವು ಕಣ್ಣಿಗೆ ಕಾಣದ್ರ ಜೊತೆ ಆಟ ಆಡ್ತಿರ್ತೀವಲ್ಲ, ಅದು ಆ ಟೈಮಲ್ಲಿ ಏನಾಗುತ್ತೆ ಅಂತ ನಮಗೂ ಗೊತ್ತಿರಲ್ಲ ಸರ್. ಲೈನ್ ಮೇಲ್ಗಡೆ ಹತ್ತಿ ಕೆಲಸ ಮಾಡ್ತಿರ್ತಾರೆ. ಆ ಟೈಮಲ್ಲಿ ಏನೇ ಅನಾಹುತಗಳಾದ್ರೂ ಅವರಿಗೆ ಯಾವುದೇ ಮೆಡಿಕಲ್ ವೆಚ್ಚಗಳ ಬಂದರೆ ಆ ವೆಚ್ಚವನ್ನು ಸಂಪೂರ್ಣವಾಗಿ ನಮ್ಮ ಇಲಾಖೆನೇ ಭರಿಸುತ್ತೆ ಸರ್.
ಓಕೆ
ನಮ್ಮ ಇಲಾಖೆಯಿಂದ ಭರಿಸಿ ಅವರು ಗುಣಮುಖರಾಗಿ ಮತ್ತೆ ಜಾಯಿನ್ ಆಗೋವರೆಗೂ ನಮ್ಮ ಇಲಾಖೆಯಿಂದ ಏನು ರಜೆಗಳು ಬೇಕು ನಮ್ಮ ಮೇಲಾಧಿಕಾರಿಗಳು ಅದನ್ನು ಸ್ಯಾಂಕ್ಷನ್ ಮಾಡಿ ಅದೇನೇನು ಪ್ರೊಸೆಸ್ ಇರುತ್ತೆ ಎಲ್ಲ ಕ್ಲಿಯರ್ ಮಾಡಿ ಅವರಿಗೆ ಒತ್ತಾಸೆಯಾಗಿ ಕೆಲಸ ಮಾಡ್ತೀವಿ ಸರ್.
ಆ ರೀತಿ ಎಲ್ಲ ಸಹಾಯ ಮಾಡ್ತಾರೆ ಸರ್. ಹ್ಞೂ.
ಎಲ್ಲ ಮೆಡಿಕಲ್ ಇದನ್ನು ನಾವು ಮಾಡ್ತೀವಿ ಸರ್.
ಓಕೆ.
ಗುಂಪು ವಿಮೆಗಳನ್ನು ಮಾಡಿಸ್ತಾರೆ ನಮ್ಮ ನಮ್ಮ ಡಿಪಾರ್ಟ್ಮೆಂಟಲ್ಲಿ ರೀ.
ಆಮೇಲೆ ಈಗೊಂದು ಎಲ್ಲ ಬ್ಯಾಂಕ್ಗಳ ಖಾತೆ ಮುಖಾಂತರ ಕಾರ್ಪೊರೇಟ್ ಸ್ಯಾಲ್ರಿ ಅಂತ ಒಂದು ಮಾಡಿದ್ದಾರೆ ಸರ್.
ಹಾಂ ಸರ್.
ಎಕ್ಸ್ ಎಸ್ಪೆಷಲಿ ನಮ್ಮ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ಸರ್.
ಹಾಂ ಸರ್.
ಕಾರ್ಪೊರೇಟ್ ಸ್ಯಾಲ್ರಿಲಿ ಅನಾಹುತಗಳಾದರೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ವಿಮೆಗಳು ಏನಿದೆ ಅಲ್ಲ ಸರ್, ಅವ್ರಿಗೆ ತಲುಪೋ ಥರ, ಡೈರೆಕ್ಟ್ ಅವ್ರ ಅಕೌಂಟಿಗೆ ಹೋಗೋ ಥರ ಒಂದು ಕಾರ್ಪೊರೇಟ್ ಸ್ಯಾಲ್ರಿ ಅಂತ ಮಾಡಿದ್ದಾರೆ ಸರ್. ಎಲ್ಲರೂ ಅದಕ್ಕೆ ಕನ್ವರ್ಟ್ ಆಗಿದ್ದಾರೆ ಈಗ. ಎಲ್ಲ ಅಕೌಂಟ್ಗಳನ್ನ ಅಲ್ಲಿ ಇದು ಮಾಡಿ ಆ ಬ್ಯಾಂಕಿನಿಂದ ನೇರವಾಗಿ ನಮ್ಮ ಲೈನ್ ನಮ್ಮ ಪವರ್ ಮ್ಯಾನ್ ಖಾತೆಗೆ ಹೋಗೋ ಥರ ಒಂದು ವ್ಯವಸ್ಥೆನೂ ನಮ್ಮ ಅಧಿ ಮೇಲಾಧಿಕಾರಿಗಳೆಲ್ಲ ಮಾಡಿದ್ದಾರೆ ಸರ್. ನಮ್ಮ ಇಲಾಖೆ ಈಗ ಆ ಆ ಸನ್ನಿಗ್ಧದಲ್ಲಿ ಇದೆ ಸರ್. ಬೇರೆ ಎಲ್ಲ ಇಲಾಖೆಗಳು ಹೋಲಿಸ್ಕೊಂಡ್ರೆ ನನ್ನ ಇಲಾಖೆ ಹೆಮ್ಮೆ ಇಲಾಖೆ ಸರ್. ಅದೊಂದು ಖುಷಿ ಇದೆ ಸರ್ ನನಗೆ.
ಖಂಡಿತ ಸರ್. ಇನ್ನೊಂದೇನೆಂದರೆ ಹಣ್ಣಿದ್ದ ಮರಕ್ಕೆ ಕಲ್ಲು ಬೀಳೋದು ಅಂತ ಹೇಳ್ತಾರೆ.
Yes sir, yes yes sir,
ಏನಾಗುತ್ತೆ ಅಂತಂದರೆ ಇವತ್ತು ಯಾವುದೋ ಒಂದು ಮ್ಯಾಚ್ ನಡೆದಿರುತ್ತೆ ಅಥವಾ ಏನೋ ಒಂದು ಸಭೆ ಸಮಾರಂಭ ನಡೆದಿರುತ್ತೆ. ಏಕಾಏಕಿ ಇಷ್ಟೆಲ್ಲ ನೀವು ಜೀವದ ಹಂಗನ್ನು ತೊರೆದು ಇಷ್ಟೆಲ್ಲ ಸಾರ್ವಜನಿಕ ಸೇವೆಯನ್ನು ಒದಗಿಸಿದ್ರು ಕೂಡ ಸಾರ್ವಜನಿಕರು ಬೈಯೋದು ಮೊದಲಿಗೆ ನಿಮ್ಮನ್ನೇ.
yes sir,
fan ಹತ್ತಿದಾಗ ಫ್ಯಾನ್ ನಿಂತ ಅಯ್ಯೋ ಕೆ ಬಿ ಅವ್ರು ಕರೆಂಟ್ ತೆಗೆದ್ರಪ್ಪ, ಇಷ್ಟೆಲ್ಲ ಗೊತ್ತಿದ್ದು ಜನ ಹೀಗೆ ಉತ್ತರ ಮಾಡ್ತಾರೆ.
ಹೌದು ಸರ್.
ಏನೋ ಒಂಚೂರು ಕೆಟ್ಟ ಅನ್ಸಲ್ವ ಸರ್ ಹಾಗಂತ? ಏನೋ ಒಂಚೂರು ಮನಸ್ಸಿಗೆ.
ಸರ್, ಅದರಲ್ಲಿ ಇನ್ನೊಂದು ಖುಷಿ ವಿಚಾರನೂ ಇದೆ ಸರ್. ನಾವು ಸಾಯಂಕಾಲ ಎಷ್ಟೋ ಕಡೆ ನೋಡಿದ್ದೀನಿ, ಗಾಡೀಲಿ ಹೋಗೋಲಾಗಲಿ ಅಥವಾ ಮನೇಲಾಗಲಿ ಆಫೀಸಲ್ಲಾಗಲಿ ಲೈಟ್ ಹತ್ತಿದ ತಕ್ಷಣ ನಮಸ್ಕಾರ ಮಾಡ್ಕೋತಾರೆ ಸರ್ ಎಲ್ಲರೂ.
ಖಂಡಿತ.
ಅವಾಗ ಒಂಥರ ಖುಷಿ ಆಗುತ್ತೆ ಸರ್, ಎಲ್ಲರೂ ಮ ಬೆಳ್ ಮನೇಲಿ ನಾನು ಬೆಳಕು ಹಚ್ಚಿದ್ದೀನಲ್ಲ ಅಂತ. ಅವ್ರು ಬೈದಿದ್ದ ಅವ್ರು ಬೈದ ಬೈಗಳು ಸರ್, ಅದೊಂದು ನಮಸ್ಕಾರ ಮಾಡ್ತಾರಲ್ಲ ಸರ್, ಮನೆಗೆ ಬೆಳಕು ಬಂತು ಅಂತ, ಅವಾಗ ನಮ್ಗೆ ಖುಷಿ ಆಗುತ್ತೆ ಸರ್. ಅದೊಂದು ಖುಷಿ ನಮಗೆ ಇನ್ನೂ ಹೆಚ್ಚಿಗೆ ಕೆಲಸ ಮಾಡೋ ಥರ ಮಾಡುತ್ತೆ ಸರ್.
ಓಕೆ. ಈಗ ಕೆಲಸದಲ್ಲಿ ತುಂಬ ಈಗ ಈಗ ಅಂದರೆ ಒಂದೇ ಥರ ಪಬ್ಲಿಕ್ ಇರಲ್ಲ ಸರ್. ಈಗ ಕೆಲವೊಬ್ಬರು ತಿಳಿದವರಾಗಿರ್ತಾರೆ, ಅವರು ಇರಲಿ ಬಿಡಪ್ಪ ಅಂತಂತಾರೆ. ಕೆಲವೊಂದು ಇಷ್ಟು ಜನ ಏನೋ ಸುಮ್ಮ ಸುಮ್ಮನೆ ತಗಾದೆ ತೆಗೆಯುವಂಥದ್ದು ಅಂತಹ ಪ್ರಕರಣಗಳು ಕೂಡ ಆಗಿದೆ.
ಹ್ಞೂ
ಅಂತಹ ಪ್ರಕರಣಗಳು ಕಂಡಾಗ ಏನು ಅನಿಸುತ್ತೆ ಸರ್?
ಆ ರೀತಿ ಬಂದ್ರೆ ನಾವೆಲ್ಲ ತಿಳಿಸಿ ಹೇಳಿ ಅವ್ರಿಗೆ ಗೈಡೆನ್ಸ್ ಕೊಟ್ಟು ಮನವರಿಕೆ ಮಾಡಿ ಇದು ಮಾಡ್ತೇವೆ ಸರ್, ಆ ಥರ.
ನಮ್ಮ ಇಲಾಖೆ ಪವರ್ ಮೆನ್ಗಳಾಗಲಿ ಮೆಕ್ಯಾನಿಕ್ಗಳಾಗಲಿ ಸರ್ ಹೆಂಗಿದ್ದಾರೆ ಅಂತಂದರೆ, ಈಗ ಯಾರೋ ಒಬ್ಬರು ಆ ಕೆಲಸನ ತಡಿಯೋಕ್ಕೆ ಹೋಗ್ತಿರ್ಬೋದು, ಬಟ್ ಅವ್ರ ಜೊತೆಗೆ ಇರೋರಿಗೆ ನೂರು ಜನಕ್ಕೆ ತೊಂದರೆ ಆಗುತ್ತೆ ಅನ್ನೋದು ಅಂದಾಗ ನಾವೆಲ್ಲ ನಮ್ಮ ಅಧಿಕಾರಿಗಳಾಗಲಿ ನಮ್ಮ ಪವರ್ ಮೆನ್ಗಳಾಗಲಿ ಆ ಶಾಖಾಧಿಕಾರಿಗಳಾಗಲಿ ಎಲ್ಲರೂ ಅಲ್ಲಿ ಜಾಗಕ್ಕೆ ಹೋಗಿ ಅಲ್ಲಿರೋರನ್ನ ಮನವೊಲಿಸಿ ಆ ಕೆಲಸಗಳನ್ನು ಮಾಡೋ ಕಡೆಗೇ ಕೆಲ್ ಇದು ಒತ್ತಾಸೆಯಾಗಿ ಕೆಲಸ ಮಾಡ್ತೀವಿ ಸರ್. ಅವ್ರ ಬೈಗಳನ್ನು ನಾವು ಜಾಸ್ತಿ ಇದು ಮಾಡೋಕ್ಕೆ ಹೋಗೋದಿಲ್ಲ ಸರ್.
ಓಕೆ. ಹೇಗೆ ಅನಿಸುತ್ತೆ ಸರ್ ಖುಷಿಲಿ ಮನೇಲಿ ಏನಂತಾರೆ, ಏನಪ್ಪ ಈ ಕೆಲಸ ಎಲ್ಲ ಮಾಡಿದ್ರು ಜನ ಬೈತಾರಲ್ಲಪ್ಪ ನಿನಗೆ ಅಂಥೇಳಿ?
ಅಲ್ಲ, ಮನೇಲಿ ನೀವು ಹೇಳಿದಾಗೆ ನೀವು ಹೇಳಿದಾಗೆ ಒಂದೊಂದು ಕ್ಷಣ ರಾತ್ರಿಗಳಲ್ಲಿ ರಾತ್ರಿ ಟೈಮಲ್ಲಿ ಫೋನ್ಗಳು ಬಂದಾಗ ಏನಪ್ಪ ನಿದ್ದೆನೂ ಇಲ್ಲದೆ ಕೆಲಸ ಮಾಡ್ತೀರಿ, ಬೈ ಆದರೂ ಬೈತಾರೆ ಅನ್ನೋ ಒಂದು ಅಭಿಪ್ರಾಯ ಬಂದರೆ, ಇನ್ನೊಂದು ಟೈಮಲ್ಲಿ ಇಂಥ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದೆಲ್ಲ ಅದೊಂದು ನನಗೆ ಹೆಮ್ಮೆ ಇದೆ ಅಂತಲೂ ಹೇಳಿದ್ದಾರೆ ಸರ್.
ಸಪೋರ್ಟಿವ್ ಆಗಿದ್ದಾರಾ? ಓಕೆ. ಕೊನೆಯದಾಗಿ ನಿಮ್ಮ ಪವರ್ ಮ್ಯಾನ್ಗಳಿಗೆ ಏನು ಹೇಳ್ತೀರಿ ಸರ್?
ಪವರ್ ಮೆನ್ಗಳಿಗೆ ಹೇಳೋ ವಿಚಾರ ಏನಂತಂದರೆ, ನನ್ನ ಇಲಾಖೆಯ ಪವರ್ ಮೆನ್ಗಳು ನೀವು ಸೈನಿಕರಿದ್ದ ಹಾಗೆ ನಿಮ್ಮ ಜೀವದ ಹಂಗನ್ನು ತೊರೆದು ಬೇರೆ ಮನೆಗಳಿಗೆ ಇಡೀ ಇದಕ್ಕೆ ನೀವು ಮಾದರಿಯಾಗಿ ಕೆಲಸ ಮಾಡ್ತಿದ್ದೀರಿ, ಬೆಳಕನ್ನು ನೀಡ್ತಾ ಇದ್ದೀರಿ. ನಿಮ್ಮ ಜೀವನದ ಕತ್ತಲೆ ಆಗದೇನೆ, ನಿಮ್ಮ ಮನೇನೂ ಕತ್ತಲೆ ಆಗದೆ ಇರೋ ಥರ ಎಲ್ಲ ನನ್ನ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಸೇಫ್ಟಿ ಮಟೀರಿಯಲ್ಗಳನ್ನು ಯೂಸ್ ಮಾಡಿ ಕೆಲಸಗಳನ್ನು ಮಾಡ್ತಾ ಹೋದರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಹಾಗೆ ಎಲ್ಲರಿಗೂ ಮತ್ತೊಮ್ಮೆ ವಿಶ್ವ ಪವರ್ ಮ್ಯಾನ್ ದಿನದ ಶುಭಾಶಯಗಳನ್ನು ಕೋರ್ತಾ, thank you sir, thank you so much.
ಜಗವೆಲ್ಲ ನಗುತ್ತಿರಲಿ, ಜಗದಳುವು ನನಗಿರಲಿ, ನಾನಂತೂ ಜಗವನ್ನೆಲ್ಲ ನಗಿಸಬಹುದು ಎಂಬ ಈಶ್ವರ್ ಸನ್ಕಲ್ ಅವರ ಮಾತಿನಂತೆ ಜನರಿಗೆ ಬೆಳಕನ್ನು ನೀಡುವಂತಹ ಇವರು ಯಾವುದೇ ಕುಟುಂಬದ ಜೊತೆ ಕಾಲ ಕಳೆಯದೆ ಫೋನ್ ಕಾಲ್ಗಳನ್ನು ಅಟೆಂಡ್ ಮಾಡಿ ಸಾಕಷ್ಟು ನಿತ್ಯದ ಜಂಜಾಟದ ಬದುಕಿನಲ್ಲಿ ನಮ್ಮ ಪವರ್ ಮ್ಯಾನ್ಗಳಿದ್ದಾರೆ. ಇವತ್ತು ಅವರ ದಿನಾಚರಣೆ, ಈ ದಿನ ಅವರಿಗೆ ಸಮರ್ಪಣೆ ಮಾಡಲೇಬೇಕು. ಯಾಕಂದರೆ ಅಷ್ಟು ಕಷ್ಟಕರವಾದಂಥ ಜೀವನವನ್ನು ಅವರು ಅನುಭವಿಸಿದರೂ ಕೂಡ ನಮ್ಮನ್ನು ಬೆಳಕಿನಲ್ಲಿ ಇಡುವಂಥ ಕೆಲಸವನ್ನು ನಮ್ಮ ಪವರ್ ಮ್ಯಾನ್ಗಳು ಮಾಡ್ತಾಯಿದ್ದಾರೆ. ಸರ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ಹೀಗೆ ನಿರಂತರವಾದಂಥ ಒಂದು ಸುದ್ದಿಗಾಗಿ ನಮ್ಮ ಜೆ ಬಿ ಎಂ ನ್ಯೂಸ್ ನೋಡ್ತಾ ಇರಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.